ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಿಮಗೆ ವೆರಿ ಗುಡ್ ಮಾರ್ನಿಂಗ್. ದೇವರು ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಮೊದಲನೇದಾಗಿ ನಾನು ದೇವರಲ್ಲಿ ಕೇಳ್ಕೊತಾ ಇವತ್ತು ಕೆಲವೊಂದು ಕಮೆಂಟ್ಸ್ ಬಂದವು, ಓದ್ತೀನಿ ಇವಾಗ. ಮೊದಲನೇದಾಗಿ ಸಲ್ಮಾ ಫ್ರಮ್ ಬಳ್ಳಾರಿಯಿಂದ ಅವರ ಫ್ರೆಂಡ್ ಆದ ಹುಸೇನ್ ಬಿ ಅವ್ರ ಬರ್ಡೇ ಇವತ್ತು, ವಿಶ್ ಮಾಡಿರಿ ಅವ್ರಿಗೆ ಅಂತ ಕಮೆಂಟ್ ಮಾಡಿದರು. ಹುಸೇನ್ ಅವರೇ, ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ. ನೀವು ಏನು ಇಷ್ಟಪಟ್ಟಿರೋ ಎಲ್ಲನೂ ದೇವ್ರು ನಿಮಗೆ ಕರ್ಣಿ ಕರುಣಿಸಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತಾ, one second ಹ್ಯಾ many more happy returns of the day. ಯಾವಾಗಲೂ ಖುಷಿಯಾಗಿ ನಗ್ನಗ್ತಾ ಇರಿ. ಹಾಗೆ ಇನ್ನೊಂದು ಶೋಭಾ ಅವರಿಂದ ನನಗೆ ಕಮೆಂಟ್ ಬಂದಿತ್ತು. ಪ್ರಿಯಾ ಅಂತ ಹಾಯ್ ಹೇಳಿ ಅಂತ ಕಮೆಂಟ್ ಮಾಡಿದರು. ಪ್ರಿಯಾ ಅವರೇ, ನಿಮಗೆ ಹಾಯ್, ವೆರಿ ಗುಡ್ ಮಾರ್ನಿಂಗ್. ದೇವ್ರು ನಿಮಗೂ ಸಹ ಒಳ್ಳೇದು ಮಾಡಲಿ, ನಿಮ್ಮ ಫ್ಯೂಚರ್ ಎಲ್ಲ ಮುಂದಿನ ಜೀವನ ಎಲ್ಲ ಚೆನ್ನಾಗಿರಲಿ ಅಂತ ದೇವರಲ್ಲಿ ಕೇಳ್ಕೊತೀನಿ. ಹಾಗೆ ಇನ್ನೊಂದು ಕಮೆಂಟ್ ಬಂದಿದೆ ನನಗೆ ನಸ್ರೀನ್ ಹಂಗೆ ನಸ್ರೀನ್ ಮತ್ತು ನಜೀರ್ ಸಾಬ್ ಅವರ ಮಕ್ಕಳು ಸಾಯಿರಾ, ಅರ್ಮಾನ್, ಸಿಮ್ರನ್, ಅರ್ಷದ್ ಅಂತ ಅವ್ರಿಗೆ ಹಾಯ್ ಹೇಳಿ ಅಂತ ಕಮೆಂಟ್ ಬಂದಿತ್ತು. ಸಾಯಿರಾ, ಅರ್ಮಾನ್, ಸಿಮ್ರಾನ್, ಅರ್ಷದ್, ನಿಮಗೆ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ವೆರಿ ಗುಡ್ ಮಾರ್ನಿಂಗ್ ಮತ್ತು ಹಾಯ್. ನಿಮಗೂ ಸಹ ದೇವರು ಎಲ್ಲನೂ ಒಳ್ಳೇದು ಮಾಡಲಿ. ಹಾಗೆ ನಸ್ರೀನ್ ಮತ್ತು ನಜೀರ್ ಸಾಬ್, ನಿಮಗೂ ಸಹ, ನಿಮ್ಮಿಬ್ಬರಿಗೂ ಸಹ ವೆರಿ ಗುಡ್ ಮಾರ್ನಿಂಗ್. ನಿಮಗೂ ಸಹ ದೇವರು ಒಳ್ಳೇದು ಮಾಡಲಿ. ಹಾಗೆ ಇನ್ನೊಂದು ಕಮೆಂಟ್ ಬಂದಿದೆ ಅನುಪಮ ಹೂಗಾರ್ ಅವರಿಂದ. ಚಾರ್ವಿ ಅನ್ನೋರಿಗೆ ಹಾಯ್ ಹೇಳಿ ಅಂತ ಕಮೆಂಟ್ ಬಂದಿದೆ. ಅನುಪಮ, ನಿಮಗೂ ಸಹ ವೆರಿ ಗುಡ್ ಮಾರ್ನಿಂಗ್. ಚಾರ್ವಿ ಚಾರ್ವಿ ಅವ್ರಿಗೂ ಸಹ ವೆರಿ ಗುಡ್ ಮಾರ್ನಿಂಗ್. ನಿಮಗೂ ದೇವ್ರು ಸಹ ಎಲ್ಲನೂ ಒಳ್ಳೇದು ಮಾಡಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ನಿಮ್ಮಿಬ್ಬರಿಗೂ ಹಾಯ್ ಕೂಡ. ಹಾಗೆ ಇನ್ನೊಂದು ಕಮೆಂಟು ಏನಂದರೆ ಶಬಾನಾ ಮುಲ್ಲಾ ಅವರಿಂದ, ಸೂಪರ್ ಗ್ರೇಟ್ ಶಿಲ್ಪಾ ಅಕ್ಕ, ನಾಳೆ ನಮ್ಮ ತಮ್ಮನ ಮಗಳ ಬರ್ತಡೇ ಇದೆ, ವಿಶ್ ಮಾಡಿ. ಅವಳ ಹೆಸರು ರವನ್ ಅಂತ. ನಂಗೆ ಅದೇ ರೀತಿ ಪ್ರೊನೌನ್ಸ್ ಆಗ್ತಾಯಿದೆ, ತಪ್ಪಾದರೆ ಕ್ಷಮಿಸಿ. ನಿಮ್ಮ ತಮ್ಮನ ಮಗಳ ಹೆಸರು ರವನ್ ಅಂತ. ರವನ್ ಬೇಬಿ, ನಿನಗೆ ಹುಟ್ಟುಹಬ್ಬದ ಶುಭಾಶಯಗಳು. ಯಾವಾಗಲೂ ನಗ್ತಾ ಖುಷಿ ಖುಷಿಯಾಗಿರು ಕಂದ. ದೇವ್ರು ನಿನಗೆ ಒಳ್ಳೇದು ಮಾಡಲಿ, ಆಯುಷ್ಯ ಆರೋಗ್ಯ ಕೊಟ್ಟು ನಿನ್ನನ್ನು ಕಾಪಾಡಲಿ. ಸದಾಕಾಲ ಸುಖವಾಗಿ ನಗ್ನಗ್ತಾ ಖುಷಿಯಾಗಿರು ಕಂದ. ಹಾಗೆ ಇನ್ನೊಬ್ಬರು ಅಶು ಅಂತ ಅವ್ರು ಕಮೆಂಟ್ ಮಾಡಿದರು. ಏನಂದರೆ ನಮ್ಮ ಪಾಪು ಕೃತ್ವಿಕ್ ಬರ್ಡೇ ಇದೆ, ವಿಶ್ ಮಾಡಿ ಅಂತ ಕಮೆಂಟ್ ಮಾಡಿದರು. ಕೃತ್ವಿಕ್ ಪುಟ್ಟ, ನಿನಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವ್ರು ನಿನಗೂ ಸಹ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ. ಸದಾಕಾಲ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಇರು ಕಂದ. ಎಲ್ಲನೂ ನಿನಗೆ ಖುಷಿ ಜೀವನನ ಆ ದೇವ್ರು ಕರುಣಿಸ್ಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಒನ್ ಸೆಕೆಂಡ್ ಹ್ಯಾಪಿ ಬರ್ಡೇ ನನ್ನ ಕಡೆಯಿಂದ ಗುಡ್ ಮಾರ್ನಿಂಗ್ ಸಹ ನಿಮಗೂ ಅಶು ಅವರೇ, ನಿಮ್ಮ ಪಾಪುಗೂ ಸಹ ವೆರಿ ಗುಡ್ ಮಾರ್ನಿಂಗ್.
ಇನ್ನೊಬ್ಬರು ವಿ ಗೇಮಿಂಗ್ಸ್ ಅಂತ ಅವ್ರ ಯೂಸರ್ ನೇಮ್ ಹಂಗಿದೆ, ಬಟ್ ಕಾರ್ತಿಕ್ ಆ್ಯಂಡ್ ವಿಶ್ವನಾಥ್ಗೆ ಹಾಯ್ ಹೇಳಿ ಅಂತ ಅವ್ರು ಕಮೆಂಟ್ ಮಾಡಿದರು. ಕಾರ್ತಿಕ್ ಮತ್ತು ವಿಶ್ವನಾಥ್ ನಿಮ್ಮಿಬ್ಬರಿಗೂ ಸಹ ನನ್ನ ಕಡೆಯಿಂದ ಹಾಯ್ ಮತ್ತು ವೆರಿ ಗುಡ್ ಮಾರ್ನಿಂಗ್. ನಿಮಗೂ ಸಹ ದೇವರು ಒಳ್ಳೇದು ಮಾಡಲಿ. ನಿಮ್ಮ ಜೀವನದಲ್ಲಿ ಏನೇನು ಅಂದ್ಕೊಂಡಿದ್ದೀರೋ ಎಲ್ಲನೂ ಆಗಲಿ ಆದಷ್ಟು ಬೇಗ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಕಮೆಂಟ್ ಮಾಡಿದವ್ರಿಗೆ ಅಷ್ಟೇ ಅಲ್ಲ, ಕಮೆಂಟ್ ಮಾಡಿದವ್ರಿಗೂ ಮಾಡದೇ ಇದ್ದವ್ರಿಗೂ ನನ್ನ ಕಡೆಯಿಂದ ವೆರಿ ಗುಡ್ ಮಾರ್ನಿಂಗ್ ನಿಮ್ಮೆಲ್ಲರಿಗೂ. ದೇವ್ರು ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ನೀವು ಏನೇ ಅಂದ್ಕೊಂಡಿರೋ ಕಾರ್ಯ ಆದಷ್ಟು ಬೇಗ ನೆರವೇರಲಿ. ನೀವು ಜೀವನದಲ್ಲಿ ಖುಷಿಯಾಗಿ ಸಂತೋಷವಾಗಿ ಯಾವಾಗಲೂ ನಗ್ನಗ್ತಾ ಇರಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಒಂದು ಸೆಕೆಂಡ್, ಎಲ್ಲರಿಗೂ ನನ್ನ ಕಡೆಯಿಂದ ವೆರಿ ಗುಡ್ ಮಾರ್ನಿಂಗ್ ಮತ್ತು ಹಾಯ್. ಹಾಗೆ ಇನ್ನೊಂದು, ನಾನು ಈ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಿಂತ ಮುಂಚೆ ನನಗೆ ಅಕಸ್ಮಾತ್ ಏನಾದರೂ ಕಮೆಂಟ್ ಬಂದರೆ ಆ ಆ ಕಮೆಂಟ್ಸ್ನ ಇದರಲ್ಲೇ ಆ್ಯಡ್ ಮಾಡಿರ್ತೀನಿ, ಹೇಳಿರ್ತೀನಿ. ಇಲ್ಲ ನಾನು ಅಪ್ಲೋಡ್ ಆದಮೇಲೆ ಅಕಸ್ಮಾತ್ ಯಾವುದಾದ್ರೂ ಕಮೆಂಟ್ಸ್ ಬಂದರೆ ನಾನು ನಾಳಿನ ವಿಡಿಯೋದಲ್ಲಿ ಅದನ್ನು ಹೇಳ್ತೀನಿ. ಹೀಗೆ ಏನಾದರೂ ಒಂದು ಸ್ವಲ್ಪ ಬ್ಯುಸಿ ಇದ್ದರೆ ಹೇಳಿರಲ್ಲ, ಪ್ಲೀಸ್ ಅದು ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನಾನು ಹೇಳೇ ಹೇಳ್ತೀನಿ. ನನ್ನ ಕಮೆಂಟ್ಸ್ ಓದಿಲ್ಲ ಅಂತ ಇದುವರೆಗೂ ನಾನು ಯಾರ್ದು ಕಮೆಂಟ್ಸ್ನ ಓದೇ ಇಲ್ಲ. ನಾನು ಕಮೆಂಟ್ಸ್ ಬಂದಿದ್ದನ್ನೆಲ್ಲ ನಾನು ಒಂದು ಬರೆದು ಇಟ್ಕೊಂಡಿರ್ತೀನಿ. ಆಲ್ಮೋಸ್ಟ್ ಆಲ್ ನಾನು ಎಲ್ಲನೂ ಹೇಳಿದ್ದೀನಿ. ಅಕಸ್ಮಾತ್ ಏನೋ ನನಗೆ ಗೊತ್ತಿಲ್ಲದೆ ಏನೋ ಕಮೆಂಟ್ಸ್ ನಾನು ಓದಿಲ್ಲ ಅಂದರೆ ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ, ನಾನು ಓದೇ ಓದ್ತೀನಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ.